Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಗುರುವಾರ,
ಏ ಶನಿವಾರ ಇವತ್ತು.
ಶನಿವಾರ.
ನೀನು
ಇವತ್ತು ಶನಿವಾರ ಪೂಜೆ ಮಾಡಬೇಕು. ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ. ಎಲ್ಲ ಫುಲ್ ನಾನು ಪಾತ್ರೆ ತೊಳೆದು ರಂಗ್ ಬಾಕ್ಲು ತೊಳೆದು ರಂಗೋಲಿ ಬಿಟ್ಟೆ. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೀನಿ ನೆಲ ಒರೆಸ್ಕೊಡು ಅಂತ. ನಮ್ಮಮ್ಮ ಸುಮ್ಮನೆ ಕೂತೈತೆ. ಈಗ ಪೂಜೆ ಮಾಡಬೇಕು. ಶನಿವಾರ ಇವತ್ತು ನೋಡಿ ಎಲ್ಲ ಫೋಟೋ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡಬೇಕು. ಬನ್ನಿ ರಂಗೋಲಿ ಹೆಂಗೆ ಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಗೈಸ್, ಬಿಡ್ಸೋಕೆ ಬರಲ್ಲ ಅಂದ್ರೆ ಒಂದು ತಕ್ಕ ಮಟ್ಟಿಗೆ ಬಿಡಿಸಿದ್ದೀನಿ ನೋಡಿ. ತುಳಸಿ ಗಿಡದ ಮುಂದೆ ಹೆಂಗೆ ಬಿಡಿಸಿದ್ದೀನಿ ನೋಡಿ. ನಮ್ಮ ಮನೆ ತುಳಸಿ ಗಿಡ ಎಷ್ಟು ಚೆನ್ನಾಗೈತಿ ನೋಡಿ. ಇದು ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಹೋಯ್ತು. ಸಂಗೆ ತಿರ್ಗಾ ಕೆಳಗೆ ಬಿಟ್ಟಿರೋದು. ಎದ್ದಳಮ್ಮ, ನೆಲ ಒರೆಸ್ಕೊಡು. ನೋಡಿ, ಇನ್ನೂ ಬಾಗ್ಲಿಗೆಲ್ಲ ಅರ್ಶಿನ ಕುಂಕುಮ ಏನೂ ಇಟ್ಟಿಲ್ಲ. ಎಲ್ಲ ಒಳಗಿಂದ ನೆಲ ಒರೆಸ್ಕೊಬಂದು ಇಡೋದು. ಗೈಸ್, ಎಲ್ಲ ಕೆಲಸನೂ ಮುಗೀತು. ಈಗ ನಮ್ಮ ಅಮ್ಮನೂ ತಿಂಡಿ ಉಪ್ಪಿಟ್ಟನ್ನ ಮಾಡೋಕ್ಕೆ ರೆಡಿ ಮಾಡ್ಕೊತೈತೆ. ಆದರೆ ಸ್ನಾನ ಮಾಡೋಕ್ಕೆ ಕರೆಂಟೇ ಇಲ್ಲ. ಈಗ ಅಲ್ಲೇ ಒಂದು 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 ಗಂಟೆಗೆ ಹೂವು ಬರ್ತವೆ. ಅಷ್ಟೊತ್ತಿಗೆ ಪೂಜೆ ಮಾಡಬೇಕು. ಒಂದು ಗಂಟೆ ಎರಡು ಗಂಟೆ ಹೂವು ಬರ್ತವೆ. ಒಂದೂವರೆಗೆ ಹೋಗ್ಬೇಕಲ್ಲ ವಯಸ್ಕೊಬರೋಕ್ಕೆ. ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಪೂಜೆ ಮಾಡಿ ಸ್ನಾನ ಮಾಡೋಕ್ಕೆ ಕರೆಂಟ್ ಇಲ್ವಲ್ಲ, ಅದಕ್ಕೇ ಗ್ಯಾಸಲ್ಲಿ ಇಕ್ಕಿದ್ದೀನಿ, ಗ್ಯಾಸ್ ಮೇಲೆ ಇಕ್ಕಿದ್ದೀನಿ ನೀರನ್ನ. ಈಗ ನಮ್ಮಮ್ಮ ನೋಡ್ರಿ ಇಲ್ಲಿ,
ಏ ಮುದೇವಿ, ನನ್ ತೋರ್ಸ್ಬಿಡ ಹೋಗು, ನಾನು ಸ್ನಾನ ಮಾಡಿಲ್ಲ ಇನ್ನ. ನನ್ನನ್ನೇನಕ್ಕೆ ತೋರಿಸ್ತೀಯ? ನಿನ್ನೆನೂ ಅದೇ ಸೀರೆ ಉಟ್ಕೊಂಡು ವ್ಲಾಗ್ ಮಾಡಿದೀನಿ.
ನಮ್ಮಮ್ಮ ಈಗ ಉಪ್ಪಿಟ್ಟನ್ನ ಮಾಡೋಕ್ಕೆ ನಮ್ಮಮ್ಮ ಬನ್ಸಿ ರವೆ ಬನ್ಸಿ ರವೆ ಉಪ್ಪಿಟ್ಟು ಈಗ ಬನ್ಸಿ ರವೆ
ಮುಂಚೆ ಕೃಷ್ಣ ರವೆಲಿ ಉಪ್ಪಿಟ್ಟು ಮಾಡ್ತಿದ್ವಿ, ಈಗ ಯಾಕೋ ಬನ್ಸಿ ರವೆ ಉಪ್ಪಿಟ್ಟು ತಿನ್ಬೇಕು. ಅದು ಬನ್ಸಿ ರವೆ ಅಂದ್ರೆ ಏನ್ ಗೊತ್ತಾ, ಅದು ಗೋಧಿ ಉಪ್ಪಿಟ್ಟು ಒಂಥರ.
ಹ್ಞೂ
ಮುಂಚೆ ತಿಂತಾ ಇರ್ಲಿಲ್ಲ ನಾವು, ಯಾಕೋ ಆತ ಅದನ್ನ ತಿನ್ಬೇಕು ತಿನ್ಬೇಕು ಅನ್ಸ್ತೈತಿ ಇವಾಗ.
ಹ್ಞೂ
ಅದಕ್ಕೆ ಬನ್ಸಿ ರವೆ ಉಪ್ಪಿಟ್ಟು ಮಾಡೋಣ.
ಹ್ಞೂ ಈಗ ನಮ್ಮಮ್ಮ ಬನ್ಸಿ ರವೆ ಉಪ್ಪಿಟ್ಟನ್ನ ಮಾಡ್ತಾ ಇದ್ದಾರೆ.
ಚೆನ್ನಾಯ್ತಲ್ವ ಮೊನ್ನೆ ಟೇಸ್ಟ್ ಮಾಡಿ ಸೂಪರ್ ಆಗಿತ್ತು.
ನೋಡಿ ಕ್ಯಾಟ್ ಕುಯ್ಕ.
ನೀನೇ ಕುಯ್ತಿದ್ದಲ್ಲ, ಕುಯ್ಯೆ.
ಹ್ಞೂ ಇಡೀ ಗೈಸ್, ನಮ್ಮ ಅಮ್ಮಗೊಂಚೂರು ಕ್ಯಾರೆಟ್ನ ಫುಲ್ ಕೊಟ್ಬಿಡ್ತೀನಿ.
ಅದೊಂದು ಈಟ್ ಕುಯ್ ಕೊಟ್ಬಿಟ್ರೆ ಉಪ್ಪಿಟ್ಟ.
ಗೈಸ್, ನನ್ನ ಸ್ಟೈಲ್ ತರಕಾರಿ ಹೆಚ್ಚೋದಿದು ನೋಡ್ರಿ.
ಹ್ಮ್ ಎಲ್ಲ ಸ್ಪೆಷಲ್ ಆಗಿ ಹಚ್ತಾರೆ ಇವಳು, ಸ್ಪೆಷಲ್ ಆಗಿ ತರಕಾರಿ ಹಚ್ತಾಳೆ, ಎಲ್ಲಾರು ಹಚ್ದಂಗೆ ಹಚ್ಚೋದು.
ಹಿಂಗೆ ಹಚ್ಚಿ ಈ ಚೋಟ ಮಣಿ ಜಾಗದಲ್ಲಿ ಹಚ್ಚೋದು.
ಹ್ಮ್ ಹಸಿ ಕಾಳು ಉಪ್ಪಿಟ್ಟು, ಹಸಿ ಕಾಳು ಕಾಲದಲ್ಲಿ ಹಸಿ ಕಾಳು ಉಪ್ಪಿಟ್ಟು ಸೂಪರ್ ಆಗಿರುತ್ತೆ ಅಲ್ವಾ?
ಇರ್ರಿ, ಟ್ರೈಪ್ಯಾಡ್ ತಗೋತೀನಿ ಒಂಚೂರು.
ಚೆನ್ನಾಗಿತ್ತಲ್ವಾ ಅವತ್ತು ಒಂಥರ ಟೇಸ್ಟು.
ಹ್ಞೂ ನೋಡಿ ಗೈಸ್, ನನ್ನ ಟ್ರೈಪ್ಯಾಡ್ ಹೆಂಗೈತಿ ಟ್ರೈಪ್ಯಾಡ
ಇನ್ನೊಂದ್ಸರಿ ತಿನ್ಬೇಕು ತಿನ್ಬೇಕು. ಏನ್ ಗೊತ್ತಾ, ಇವಾಗ ಚಳಿಗಾಲ ಅಲ್ವಾ, ಚಳಿಗಾಲದಲ್ಲಿ ಹೂವು ಕಟ್ಕೊಂಡ್ ಕೂತಿರ್ತೀವಲ್ಲ, ಏನಾದ್ರೂ ಬಿಸಿ ಬಿಸಿ ತಿನ್ಬೇಕು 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 ಅನ್ಸ್ತಿರ್ತತಿ ಯಾವಾಗ್ಲೂ. ಇಷ್ಟೊತ್ತಿನಲ್ಲೂ ಅಷ್ಟೇ ಬಿ ಚಳಿಗೆ ಉಪ್ಪಿಟ್ಟು ತಿನ್ಬೇಕು ತಿನ್ಬೇಕು ಅನ್ಸ್ತದೆ.
ನೋಡಿ ಗೈಸ್, ನಾನು ಸೆಲ್ಫಿ ಸ್ಟಿಕ್ ಮೊದಲು ಒಂದು ಅಣ್ಣ ಕೊಟ್ಟಿತ್ತು, ಅದೂ ಐತೆ, ಇದನ್ನು ಮಡಿಕೊಂಡಿದ್ದೀನಿ. ಇದು ನಾವಮ್ಮ ಬುಕ್ ಮಾಡಿದ್ದು.
ಇನ್ನೊಂದು ಬೀರುಲ್ ಹಂಗೆ ಎತ್ತಿಕ್ಕಿದ್ದೀನಿ ಬೇಕಾಗುತ್ತೆ ಅಂತ.
ಪೂಜೆ ಮಾಡು, ಪೂಜೆ ಮಾಡು ದಿವಸ ಎದ್ದೆದ್ದು ನಾನು ಕಡ್ಡಿ ಹಚ್ಚಿ ಪೂಜೆ ಮಾಡು, ಆಯ್ತಾ?
ಇರಿ, ಇದಕ್ಕೆ ಹಾಕೊಂಡು ತೋರಿಸ್ತೀನಿ. ಹಾಂ ಹಾಂ ಸರಿ ಸರಿ, ಇರಿ ಇರಿ. ಈಗ ಕ್ಯಾರೆಟ್ನ ನೋಡ್ರಿ, ಚೋಟ ಮಣಿ
ನಾಳೆ ಚಿಕನ್ ಸಾರು ಮಾಡ್ಬೇಕು.
ಚೋಟ
ಚಿಕನ್ ತಿನ್ಬೇಕು ಅನ್ಸ್ತೈತಿ. ಯಾಕೋ ಈ ಮಂಗಳವಾರ ತರಲೇ ಇಲ್ಲ. ಚಿಕನ್ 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 ವಾರಕ್ಕೂ ಎರಡು ಸರಿ ಆದ್ರೂ ಇರ್ಲೇಬೇಕು ಚಿಕನ್ ಅಲ್ವಾ? ಬಾಯಿ ಪಿಟ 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 ಚಿಕನ್ ಸಾರು ಪಿಟ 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 ಅಂತಿರ್ತೆ.
ನಮ್ಮ ಅಮ್ಮಂಗೆ ಇರಲೇಬೇಕು ಗೈಸ್. ನಮ್ಮ ಅಮ್ಮಂಗೆ ವಾರಕ್ಕೊಂದು ಮೂರ್ನಾಲ್ಕು ಸಲ ತಿನ್ನಲಿಲ್ಲ ಅಂದ್ರೆ ಇರೋಕ್ಕೆ ಆಗಲ್ಲ.
ಅಯ್ಯೋ, ಇವಳೇನು ಮೂಸ್ ನೋಡಲ್ಲ, ಹಂಗೆ ಇಕ್ತಾಳೆ. ರಾತ್ರಲ್ಲಿ ಒಂದು ತಟ್ಟೆ ಕಬಾಬ್ ತಿಂದ್ಲು,
ಗೈಸ್ ಇಷ್ಟ ಗೈಸ್, ತಿಂದ್ರಲ್ಲಿ ಹಂಗೆ ಇರೋಕ್ಕಾಗಲ್ಲ.
ಒಂದು ತಟ್ಟೆ ಕಬಾಬ್ ತಿಂದ್ಲು. ನನಗೆ ಕಬಾಬ್ ಇಷ್ಟ ಇಲ್ಲ, ರಾತ್ರಿ ತಂದಿರೋದು ಅದು ಆರೋಗಿತ್ತು, ಚೆನ್ನಾಗಿತ್ತು ಟೇಸ್ಟು. ಬಟ್ ಆದರೆ ತಿನ್ನಕ್ಕೆ ಯಾಕೋ ಅಲ್ಲಿಗೆಲ್ಲ ಸಿಗಾಕಣತ್ತೆ ಅಲ್ಲ, ನಂಗೆ ತಿನ್ನಕ್ಕಾಗಲ್ಲ.
ನಮ್ಮಪ್ಪ
ಮೊಟ್ಟೆ ಸಾರು ಎಷ್ಟು ಚೆನ್ನಾಗಿತ್ತು, ಆ ಕಬಾಬ್ ಬೇಕಾಗೇ ಇಲ್ಲ.
ನಮ್ಮಪ್ಪ ರಾತ್ರಿ ಕಬಾಬ್ ತಂದು ಕೊಟ್ಟು ತಿಂದೆ.
ನೀನು ಎಂಜಲ್ ನಾಯಿ ಅಂತ ಗೊತ್ತು ಅವ್ರಿಗೆ, ಅದಕ್ಕೆ
ನಾನೇನು ಹೇಳಿಲ್ಲಪ್ಪ, ಸುಳ್ಳು ಹೇಳ್ಬೇಡ.
ನೀನು ಹೆಂಜಲು ಅಂತ ಗೊತ್ತು, ನೀನು ಹೇಳೋದೇ ಬೇಡ, ಅವರೇ ಅರ್ಥ ಮಾಡ್ಕೊಂತಾರೆ ನೀನು ಹೆಂಜಲು ಅಂತ ತಂದ್ಕೊಟ್ಟವ್ರೆ.
ಹಾಂ ನೋಡ್ರಿ, ನಾನು ಎಂಜುಲ್ ಅಂತ
ಎಂಜಲ್ ಎಂಜಲ್ ಜೊಲ್ಸುರ್ಸ್ತಿರ್ತೀಯ ತಿನ್ನಕ್ಕೆ, ಚಿಕನ್ ಸಾರು ಮಾಡಿಲ್ಲ.
ಬಿಡು. ನಿಮ್ಮ ಅಪ್ಪ ಅಮ್ಮ ಅದು ಈಗೆಲ್ಲ ತಂದು ಕೊಟ್ಟಿಲ್ವಲ್ಲ, ನಮ್ಮಪ್ಪ ತಂದು ಕೊಡುತ್ತೆ ನಂಗೆ.
ಏ ಬಿಡು, ಪ್ರೈಸ್ ಕಣ. ನೋಡು, ನಮ್ಮಪ್ಪ ನನ್ನ ತಮ್ಮಂಗ್ ಮನೆ ಕಟ್ಕೊಟ್ಟೈತಿ, ನಿಮ್ಮಪ್ಪ ಏನ್ ಮಾಡೈತೆ?
ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಪ್ಪ ನಿಂಗೆಲ್ಲಿ ಕೊಟ್ಟೈತಿ?
ನನಗೇನ್ ಬೇಡ ಬಿಡು, ನನ್ನ ತಮ್ಮಂಗ್ ಕಟ್ಟಿಸ್ಕೊಟ್ಟೈತಲ್ಲ ಸಾಕು.
ಹ್ಞೂ ಆಯ್ತು ಗೈಸ್, ಈಗ ಅಷ್ಟೇ ಹಿಂಗೆ ಹೇಳೋದು, ವಿಡಿಯೋ ಆಫ್ ಮಾಡಲಿ, ಹೆಂಗೆ ಹಿಂಗೆ ಹಿಂಗೆ ಅಂತ ಬೈಕೊಂಡು ಹೋಗ್ತೀವಿ.
ನೀ ನಮ್ಮ ಅಪ್ಪನ ಬಗ್ಗೆ ಹೇಳಿದ್ರೆ ನಾನು ನಿಮ್ಮ ಅಪ್ಪನ ಬಗ್ಗೆ ಹೇಳ್ಬೇಕು ತಾನೆ.
ನಮ್ಮ ಅಪ್ಪ ಈಗ ಕಟ್ಟಿಸುತ್ತಲ್ಲ
ಹ್ಮ್ ಕಟ್ಟಿಸಿ, ಈಗ ಸದ್ಯಕ್ಕೆ ಕಟ್ಸಿಲ್ವಲ್ಲ.
ಸದ್ಯಕ್ಕೆ, ಅವರು ಈಗ ತಾನೇ ಕಟ್ಟಿರೋದು,
ಹ್ಮ್
ನಾವು ಕಟ್ಟಿಸ್ತೀವಿ ಗೈಸ್ ಮನೇನ.
ಇವಳು ಕಟ್ಟಿಸ್ತಾಳೆ, ಮಕ ನೋಡು.
ಇಲ್ಲ,
ಮನೆ ಕಟ್ಟಿಸ್ತಾಳಂತೆ. ಮನೆ ಏನ ಅಲ್ಲೇನು ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಆಗ್ಬಿಡ್ತತ್ ನೋಡು ಮನೆ.
ನಮ್ಮ ಅಪ್ಪ ಕಟ್ಸುತ್ತೆ ಗೈಸ್. ನೀವು ಅಮ್ಮನೇ, ಇವ್ರ ಅಪ್ಪ ಅಮ್ಮನೇ ಕೊಡ್ಸಿರೋದು.
ಏ ಬಿಡು, ನೋಡು ನಮ್ಮಪ್ಪ ನಮ್ಮಮ್ಮ ದುಡ್ದಿ ಕಟ್ಸವ್ರೆ.
ಹ್ಞೂ ಆಯ್ತು, ಎಲ್ಲರೂ ಏನು ಭಿಕ್ಷೆ ಬಿಡ್ಸ್ಕೊತಾರ ದುಡ್ದಲ್ಲಿ? ಕೊಡ್ರಿ ಕೊಡ್ರಿ, ನನ್ನ ಮನೆ ಕಟ್ರು.
ಎಷ್ಟು ಬೇಗ ಕಳ್ಸ, ಎಷ್ಟು ಬೇಗ ಕಟ್ಸೋರ್ ನೋಡ್, ಮೂರ್ ಫ್ಲೋರ್ ಮನೆ ಕಟ್ಸವ್ರೆ. ನೀನ್ ಹಂಗೆ ಕಟ್ಸು ನೋಡ, ನಿಮ್ಮ ಅಪ್ಪಂಗೆ ಹೇಳು ಕಟ್ಸ್ತತೇನು ನೋಡ. ನಿನಗಾದ್ರೆ ಕಟ್ಸು ನೋಡ, ನಿಮ್ಮ ಅಪ್ಪಂಗೆ ಹೇಳು ಮೂರ್ ಫ್ಲೋರ್.
ನಿಂಗ ನಿಮ್ಮ ತಮ್ಮಂಗದೇ ಅವ್ರ ಅಪ್ಪ ಅಮ್ಮ ಕಟ್ಸ್ಕೊಟ್ರು, ನಂಗೂ ನೀವು ಕಟ್ಟಿಸ್ಕೊಡ್ರಿ.
ಹ್ಮ್ ನಿಂಗ್ಯಾಕೆ ಕಟ್ಟಿಸ್ಕೊಡಣ?
ಮತ್ತು ಸುಮ್ಮನಿರ್ರಿ, ಬೇಕಾದ್ರೆ ನೀವು ಕಟ್ಸ್ಕೊಂಡಿರ್ಲಿ,
ನಿನ್ ಮದ್ವೆ ಮಾಡ್ಬಿಟ್ಟು ಓಡ್ಸೋದು, ನಿನ್ಗ್ಯಾಕೆ ಕಟ್ಟಿಸ್ಕೊಡೋದು?
ಬೇಡ ಬಿಡ್ರಿ. ಯಾರು ನನಗೆ ಕಟ್ಸ್ಕೊಡ್ರಿ ಅಂತ ನಾನೇನು ಕೇಳಿನ ನಿಮ್ಮನ್ನು?
ನಿನ್ ನಿನಗೆ ಮದ್ವೆ ಮಾಡ್ಸು ಓಡ್ಸೋದು.
ಕಟ್ಟಿಸ್ಕೆ ನಿನ್ನ ಮಗ ಅವನಲ್ಲ ಕಟ್ಸು.
ಹ್ಮ್
ಗೈಸ್ ಗೈಸ್ ನಮ್ಮ ಅಪ್ಪ ಬಂತು, ಬಾಯ್ ಬಾಯ್ ಬಾಯ್. ಗೈಸ್ ಏ
ಬೆಳಗ್ಗೆಯಿಂದ ಹೇಳಿದ್ರೆ ಇವಾಗ ಬೇಗ ಬೇಗ ಪೂಜೆ ಮಾಡು ಅಂದ್ರೆ ಇವಾಗ ಹೋಗ್ಬಿಟ್ಟು ಒಳ್ಳೆ ದಡ್ರ ದಿಮ್ಮಿ ತರ ಪೂಜೆ ಮಾಡ್ತಾಳ ನೋಡ್ರಿ.
ಗೈಸ್, ಸ್ನಾನ ಮುಗೀತು, ಈಗ ಪೂಜೆ ಮಾಡೋಕ್ಕೆ ಅಂತ ಬಂದೆ.
ಹ್ಞೂ ಪೂಜೆ ಮಾಡೋಕ್ಕೆ ನೋಡ್ರಿ ಸ್ಟಾರ್ಟ್ ಮಾಡ್ಕೊಂಡವಳು ಇವಾಗ. ಜುಟ್ಟು ಕಟ್ಕೊಂಡು ಜುಟ್ಟು ಕಟ್ಕೊಂಡು ನೋಡ್ರಿ ಈಗ ಹೆಂಗೆ ಹೂವು ಇಕ್ತಾಳೆ ಅಂತ. ಈಗ ದಡ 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 ಪೂಜೆ ಮಾಡ್ತಾಳೆ ನೋಡ್ರಿ. ಐದು ನಿಮಿಷಕ್ಕೆ ಪೂಜೆ ಮಾಡ್ತಾಳೆ ಅಂದ್ರೆ
ಹೋ ಹೋಗಮ್ಮ, ತಿಂಡಿ ಮಾಡು. ಗೈಸ್ ಟೈಮ್ ಎಷ್ಟು ಅಂತ ಹೇಳ ಕರೆಕ್ಟಾಗಿ
ನೋಡ್ಬೇಕು. ಏ ಮುಚ್ಕೊಂಡು ಕೆಲಸ ಮಾಡೇ.
ಹೇಳ. ಎರಡು ಗಂಟೆ ಈಗಾಗಲೇ ಹೂವು ಬರ್ತದೆ. ಇಷ್ಟೊತ್ತಾದ್ರೂ ತಿಂಡಿ ತೋರಿಸ್ತೀನಿ ಬರ್ರಿ, ಬರೀ ತಿಂಡಿ ತೋರಿಸ್ತೀನಿ.
ಬರ್ಲಿ ಬಿಡ,
ಇನ್ನು ಈಗಿನ ಉರಿತಾಯ್ತು ಉಪ್ಪಿಟ್ಟು ಮಾಡಕ್ಕೆ.
ಮುಚ್ಕೊಂಡು ಕೆಲಸ ನೋಡಲೇ. ಈಗ ನೋಡ್ರಿ ದಡ್ರದ್ ದಡ್ರ ದಿಮ್ಮಿ ಥರ ಸುಮ್ ಸುಮ್ಮನೆ ಹೇಳ್ತಾವಳೆ.
ಎರಡು ಗಂಟೆ ಆದ್ರೂ ತಿಂಡಿ ಮಾಡಿಕ್ಕಲ್ಲ. ಹೌದಾ? ನಡಿ ಕ್ಯಾಮ್ರಾ ತೋರ್ಸ್ ನಡಿ.
ಮೂತಿ ಕಿತ್ತೋಂಗ್ ಹೊಡೆದ್ಬಿಡ್ತೀನಿ, ಕಿತ್ತೋದವಳೆ.
ನಿಮ್ಮ ಅಜ್ಜಿ ಕ್ವಾಣೆ.
ನೋಡ್ರಿ ನೋಡ್ರಿ ಈಗ ಜುಟ್ ಕಟ್ಕೊಂಡ್ ಪೂಜೆ ಮಾಡ್ತಾವಳೆ. ಹೆಂಗ್ ಗೊತ್ತಾ, ವಿಡಿಯೋ ಹಿಂದೆ ಒಂಥರ ಮುಂದೆ ಒಂಥರ ಇರಬಾರ್ದು, ಯಾವಾಗಲೂ ಒಂದೇ ಥರ ಇರಬೇಕು.
ಯಪ್ಪ ನಿನ್ ಪುರಾಣ ಸುಮ್ಮನಿರತ್ತ.
ನಿನ್ನ ಪುರಾಣ ನಿನಗೆ ಬುದ್ಧಿ ಹೇಳಿದ್ರೆ ಉರಿ ನಿನಗೆ, ಅದಕ್ಕೆ
ಎಲ್ಲ ಭಾಗಲ್ಲೂ ನಿನ್ ಪುರಾಣ ಯಾರು ನೋಡಕ್ಕಾಗಲ್ಲ.
ಪುರಾಣ ಪುರಾಣ ನಾವಿರೋದೇ ಹಿಂಗೆ ತಾನೇ.
ಮತ್ತೆ ನೀ ಎಲ್ಲ ಭಾಗಲ್ಲೂ ಹೇಳಕ್ಕಾಗತ್ತ?
ಎಲ್ಲ ಒಳಗಲ್ಲೂ ನಾವು ಹಿಂಗೆ ನ್ಯಾಚುರಲ್ ಆಗಿರೋದು. ಹೆಂಗ್ ಗೊತ್ತಾ, ಮುಂದೆ ಒಂಥರ ಹಿಂದೆ ಒಂಥರ ಇರಬಾರ್ದು ಗೊತ್ತಾ.
ಇರಿಗಶಿ ಹೋಗಲ್ ಮಾವಿನ ನೋಡಿ ಓಡ್ಬತ್ತಿ.
ನೋಡಿ ಇವಳು ಯಾಕೋ ಮ್ಯಾಕ್ ನೋಡ್ತಾಳೆ ಇವಾಗ. ಹ್ಞೂ ಎಣ್ಣೆ ಬಿಡೋಕ್ಕೆ ನಾನು ಎಲ್ಲೋ ಮ್ಯಾಕ್ ನೋಡ್ತಾಳೇನೋ ಅಂತಿದ್ದೆ.
ಇದು ಯಾಕೆ ಹಿಂಗ,
ಹಾಂ ನೋಡ್ರಿ ಇವಾಗ ದೇವ್ರ ದೀಪಕ್ಕೆ ಎಣ್ಣೆ ಬಿಡ್ತಾವಳೆ.
ಇದು ಯಾಕಮ್ಮ
ಹಾಂ ನೋಡ್ರಿ ಈಗ ಒಂದು ಕೆ ಜಿ ಎಣ್ಣೆ ಉಯ್ತಾಳೆ, ಅದ್ರ ತುಂಬ ಕಾಲು ಕೆ ಜಿ ಎಣ್ಣೆ ಹಿಡಿತತೆ, ಅಷ್ಟು ಉಯ್ತಾಳೆ. ರಾತ್ರಿ ಒಂದು ಗಂಟೆ ಆದರೂ ಉರಿತಾ ಇರಬೇಕು ದೀಪ. ನೋಡ್ರಿ ಮಾವಿನ ಎಲೆ ತಂದು ಹೆಂಗೆ ಇಕ್ಕವಳೆ ನೋಡ್ರಿ. ನೋಡ್ರಿ ಈಗ ತುಂಬ ತುಂಬ ಎಣ್ಣೆ ಬಿಟ್ಟು ಹಚ್ತಾಳೆ, ರಾತ್ರಿ ಹನ್ನೆರಡು ಗಂಟೆ ಆದರೂ ಉರಿತಿರೋದೇ ದೀಪ.
ಇದು ಯಾಕಮ್ಮ ಹಿಂಗಾಡ್ತಿದ್ಯೋಡ ಇವತ್ತು?
ನೀನು ಮಾಡೋದೆಲ್ಲ ತೋರಿಸ್ಬೇಕು ತಾನೆ,
ವಿಡಿಯೋ ಕ್ಯಾಮ್ರಾ ಇಟ್ಕೊಂಡು ನಮ್ಮ ಅವ್ವ ಯಾಕೋ ಅವತ್ತು ಓವರಾಗಿ ಆಡ್ತೈತೆ. ವಿಡಿಯೋ
ನೀನೇ ಓವರಾಗಿ ಆಡ್ತಾ ಇರೋದು ಮುದೇವಿ.
ವಿಡಿಯೋ ಹಿಡ್ಕೊಂಡು
ನೋಡ್ರಿ ಈ ಥರ ರೆಡಿ ಮಾಡವಳೆ, ಇಷ್ಟು ಮಾಡೋಕ್ಕೆ ಇಷ್ಟೋ ತಕ ಮಾಡವಳೆ.
ನೋಡಿ ಎಷ್ಟು ಚೆನ್ನಾಗ
ಹಾಂ ನಾನು ಕಟ್ಟಿರೋದು ಯಾರು ಹೇಳು, ನೀನು ಕಟ್ಟಿದ್ರೆಲ್ಲ ಉದುರೋಗ್ತವೆ.
ನೋಡಿ ಗೈಸ್, ಪೂಜೆಯ ಮಾಡಿ ಮುಗೀತು. ಗೈಸ್ ಗಿಡ ಎಷ್ಟು ಚೆನ್ನಾಗಿ ಹರ್ಕೋತಾ ಐತಲ್ಲಿ. ಮನಿ ಪ್ಲ್ಯಾಂಟ್ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ ಗೈಸ್, ನಾನು ಹೆಂಗೆ ಕಾಣಿಸ್ತಿದ್ದೀನಿ ಪೂಜೆ ಮಾಡಿ. ಈಗ ಹೂವು ಬಂದವ ಆಲೆ. ಗೈಸ್ ನೋಡಿ, ನಾನು ತಿಂಡಿ ತಿಂತಾ ಇದ್ದೀನಿ ಉಪ್ಪಿಟ್ಟು. ಏನು ತಿನ್ನೋದು ತೋರಿಸ್ಬೇಕು, ಇಷ್ಟಿಷ್ಟು ಯಾಕಂತ ತೋರಿಸ್ತಾರೆ. ನೋಡಿ ಗೈಸ್, ಇಷ್ಟು ನಾನು ತಿಂತೀನಿ, ಯಾಕೆ ಸುಳ್ಳು ಹೇಳಿ.
ಹೆಂಗೈತೆ ನೋಡು ಉಪ್ಪಿಟ್ಟು ಟೇಸ್ಟು. ಸಪ್ಪೆ.
ಒಂದು ಕೆ ಜಿ ಉಪ್ಪು ಈಗ
ಹಾಂ, ನಿನಗೆ ಸಪ್ಪೆ ನೀನು ಉಯ್ಕೊ ಒಂದು ಎರಡು ಕೆ ಜಿನ.
ತಿಂತ ತಿಂತ ಸರಿ ಐತೆ ನೋಡು. ಹಸಿಕಾಳು ಉಪ್ಪಿಟ್ಟು ಸೂಪರ್ ಇದೆ. ಹಸಿಕಾಳು ಕಾಲದಲ್ಲಿ ಬನ್ಸಿ ರವೆ ಉಪ್ಪಿಟ್ಟು ಮಾಡಬೇಕು. ಮಾಮೂಲಿ ಟೈಮಲ್ಲಿ
ನೋಡ್ರಿ ನಮ್ಮಮ್ಮ ಏನು ಮಾಡ್ತಿದ್ರು ಗೊತ್ತಾ ಅಲ್ಲೇ
ಆಲೆ ಹೂವು ಬಂದವೆ, ಹೂವು ಕಟ್ಕೊಂಡೆ ಉಪ್ಪಿಟ್ಟು ತಿಂತಾ ಇದೀವಿ ನೋಡ್ರಿ.
ನೋಡ್ರಿ
ಅಷ್ಟು ಬ್ಯುಸಿ ಆಗಿದ್ದೀವಿ. ಬ್ಯುಸಿ ಲೈಫು ಹಿಂಗೆ ಇರಬೇಕು, ಟೆನ್ಷನ್ ಇರಲ್ಲ.
ನೋಡಿ ಕಣವ್ವ, ಇನ್ನು ತಿಂಡಿನೂ ಸಹ ತಿಂದಿಲ್ಲ ನೋಡ್ರಿ. ಆಲೇ ಹೂವು ಬಂದವೆ. ಬ್ಯುಸಿ ಬ್ಯುಸಿ ಆಗಿರ್ತೀವಿ ನಾವು ಎನಿ ಟೈಮ್. ಯಾವಾಗ ಒಂದು ನಿಮಿಷ ಕುತ್ಕೊಳಲ್ಲ, ಎನಿ ಟೈಮ್ ಬ್ಯುಸಿ. ಬೆಳಗ್ಗೆ ಎದ್ದೋ
ದುಡಿಬೇಕು, ದುಡಿದ್ರೆ ಜೀವನ ಚೆನ್ನಾಗಿರೋದು.
ಬೆಳಗ್ಗೆ ಎದ್ದೋ ಕೆಲಸ ಮಾಡು, ತಿಂಡಿ ಮಾಡ್ಕೊಂಡು ತಿನ್ನು, ಹೂವು ಬರ್ತವೆ ಕಟ್ಟು, ಇಷ್ಟೇ.
ಇನ್ನೇನು ಮಾಡ್ಬೇಕಾಯ್ತು?
ಎಲ್ಲರೂ ಹೋಗೋದಿದ್ರೆ ಮಾತ್ರ ಹೂವು ರಜಾ ಹಾಕೋದು. ಸುಮ್ಮ ಸುಮ್ಮನೆ ಯಾಕೋ ರಜಾ ಹಾಕೋಕೆ ಹೋಗಲ್ಲ ನಮ್ಮಮ್ಮ. ಹೂವು ನೋಡಿ ದಪ್ಪಗೆ ಬಂದವೆ ಇವತ್ತು ಹೂವು. ಓಕೆ ಗೈಸ್, ಸಾಯಂಕಾಲ ನೋಡುವ ವ್ಲಾಗು ಇಷ್ಟೇ ಲಾಸ್ಟಾ ಅಥವಾ ಮುಂದೆ ಕಂಟಿನ್ಯೂ ಮಾಡ್ತೀನಿ ಅಂತ. ಬೈ. ಈಗ ಟೀಯನ್ನು ಕುಡಿಯೋಣ ಬನ್ನಿ. ನಾವು ಅಲ್ಲೇ ಹೋಗಿ ಕಟ್ತಾ ಇದ್ದೀವಿ, ನಿದ್ದೆ ಬರ್ತೈತಂತೆ ನಮ್ಮ ಅಮ್ಮಂಗೆ, ಅದಕ್ಕೆ ಟೀ ಕುಡಿಯವ ಬನ್ನಿ.
ಇನ್ನೇನು ರಾತ್ರಿ ಎರಡು ಗಂಟೆ ತನಕ ಹೋಗಡೆ ನಿದ್ದೆ ಬರ್ದಂಗೆ ಇರ್ತತೇನೆ ಮೂದೇವಿ. ಟೀ ತಗೋಗು.
ಇದು ಗೈಸ್ ಟೀ, ನಮ್ಮಮ್ಮ ಟೀ ತಗೊಂಡು ಬರ್ತೀನಿ ಒಂದು ನಿಮಿಷ.
ಏ ಮೂದೇವಿ, ಹಾಂ ಹೆಂಗೈತೆ ಟೀ ಕುಡಿಯೋದು ನೋಡೋಣ ಹೆಂಗೈತೆ.
ಇಲ್ಲಿ ಟೀ ಗೈಸ್, ಈ ಲೋಟ ಹೆಂಗೆ ಗೊತ್ತಾ, ಯಾವಾಗ ಕೊಡ್ಸಿದ್ನಿ ನನಗೆ. ನಾವು ಸ್ಕೂಲ್ಗೆ ಹೋಗ್ತಿದ್ವಲ್ಲ
ಇದೇನು ಹಿಂಗೈತೆ ಟೀ, ಮಳ್ಳೆ ಇಲ್ಲ, ಸಣ್ಣಗೆ ಇಕ್ಬಿಟ್ಟು ಹಂಗೆ ತಗೊಂಬಂದವಳೆ ಮೂದೇವಿ.
ಗೈಸ್, ಈ ಲೋಟನ ನಮ್ಮಮ್ಮ ನಾವು ಗೌರ್ಮೆಂಟ್ ಸ್ಕೂಲ್ಗೆ ಓದ್ತಿದ್ವಲ್ಲ ಅವಾಗ ಸ್ಕೂಲಲ್ಲಿ ಹಾಲು ಕೊಡ್ತಿದ್ರಲ್ಲ ಅವಾಗ ಕೊಡ್ಸಿದ ಲೋಟ ಇದು.
ಥೂ ಚೆನ್ನಾಗಿಲ್ಲ ಟೀ, ಕುಡ್ದು ನೋಡು, ಇನ್ನ ಮಳ್ಬೇಕಾಯಿತು. ಒಳ್ಳೆ ಕೈದಿದ್ದಂಗೆ ಐತೆ ನಿಜ. ಕುಡ್ದು ನೋಡು ಬೇಕಂದ್ರೆ. ದಿವಸ ಅಷ್ಟು ಚೆನ್ನಾಗಿರೋ ಟೀ ಬೆಳ್ಳಗೆ ಇಕ್ಕಿದ್ಯಲ್ಲ, ಮಳ್ಳೇ ಇಲ್ಲ ಟೀ, ಗಂಜಿದ್ದಂಗೆ ಐತೆ.
ಸುಮ್ನಿರವ್ವ,
ಕುಡ್ದು ನೋಡು, ಕತ್ತೆ ಗಂಜಿದ್ದಂಗೆ ಐತೆ. ಅಯ್ಯೋ, ಟೀ ಇಕ್ಕಕ್ಕೂ ಬರಲ್ವಾ ನಿನಗೆ? ಚೆನ್ನಾಗೈತೇನೆ
ಇಷ್ಟೇನೆ ಮಾಡಿದ್ ಬಂದು ನೋಡೋಣ.
ನೋಡ್, ಕುಡ್ದು ನೋಡು, ಒಳ್ಳೆ ಕಲ್ಗಚ್ಚಿದ್ದಂಗೆ ಐತೆ ನಿಜ. ಕುಡ್ದು ನೋಡೆ ಮೂದೇವಿ,
ಕಲ್ಗಚ್ಚು
ಕುಡಿಯೇ.
ಇರಮ್ಮ,
ಮಳ್ಳೆ ಇಲ್ಲ, ಸಿ ಸಣ್ಣಗೆ ಇಕ್ಕಿದ್ಯಾ, ಇವಾಗ ಹೋಗಿ ಹಂಗೆ ಸೋಸ್ಕೊಂಬಂದಿದ್ಯಾ.
ಚೆನ್ನಾಗೈತೆ ಗೈಸ್,
ಏ ಒಳ್ಳೆ ಎಮ್ಮೆ ರೊಚ್ಚಿದ್ದಂಗೆ ಐತೆ.
ಕುಡಿ ಕುಡಿ ಎಮ್ಮೆ ರೊಚ್ಚು.
ಏ ಕಣ್ಗೂ ಇದ್ಬಿಡ್ತೀನಿ.
ನಿಜ ಚೆನ್ನಾಗೈತೇನೆ?
ಚೆನ್ನಾಗೈತೆ ಕಣಮ್ಮ.
ಥೂ, ಇನ್ನು ಮಳ್ಬೇಕಾಯ್ತು.
ಚೆನ್ನಾಗೈತೆ.
ಇನ್ನು ಮಳ್ಳಿದ್ರೆ ಚೆನ್ನಾಗಿರೋದು. ಹಾಲಾಲಿದ್ದಂಗೆ ಐತಿ. ಅಯ್ಯೋ, ಎಮ್ಮೆ ಮುಸ್ರೆ ಕುಡ್ದಂಗೆ ಸೊರ್ರ ಸೊರ್ರ ಅಂತ ಕುಡಿತಾಳೆ.
ಹೈ ಗೈಸ್, ಕೂದಲು ನಮ್ಮ ಸರ್ ಹೈ ಅಂತ ಬೈಯೋರು.
ಏ ಮುದೇವಿ, ಹೂವ ಕಟ್ಟು ಮುದೇವಿ.
ಅವ್ರು ನಮ್ಮ ಕ್ಲಾಸ್ ಟೀಚರ್ ಆಗಿದ್ರು. ಅವ್ರು ಮಾಡೋದನ್ನೆಲ್ಲ ಇಡೀ ಕ್ಲಾಸ್ ಹುಡುಗರು ಎಲ್ಲರೂ ಹಿಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಆಡ್ಕೊಳೋರು ಸರ್ನ.
ಹೆಂಗ ಆಡ್ಕೊಳೋರು?
ಅವ್ರು ಹೋದ್ಮೇಲೆ ಆಡ್ಕೊಳೋರು ನಮ್ಮನ್ನೆಲ್ಲ, ನಮಗೆ ಬೈಯೋ ಥರ ಹಂಗೆ ಮಾಡೋರು.
ನೀನು ಅವ್ರಿಗೆ ಬೈದ್ಬಿಡ್ಬೇಕಾಯ್ತು.
ಇಲ್ಲ ಮುಡಿ ಅಂತ ಬೈಯೋರು
ನೀನೇ ದೊಡ್ಡ ಲಾಂಬಡಿ ಇವಾಗ.
ಅಂತ ಬೈಯೋರು.
ಅಯ್ಯೋ, ಈ ಟೀ ಕುಡಿಯಕ್ ಆಗ್ತಾ ಇಲ್ಲ.
ಗೈಸ್, ನಮ್ಮ ಅಮ್ಮನ ತೋರಿಸ್ಲಾ ನೋಡ್ರಿ, ಸ್ನಾನ ಮಾಡ್ಕೊಂಡಿಲ್ಲ, ಕೊಳಕಿ ಕೊಳಕಿ ಕೊಳಕಿ.
ಮುಚ್ಕೊಂಡು ಹೋಗಿ, ಕರೆಂಟ್ ಇರ್ಲಿಲ್ಲ.
ಈಗ ಬಂದ ಥರ ಮಾಡ್ಕೋಬೇಕಿತ್ತು.
ಅಯ್ಯಪ್ಪ, ನಿದ್ದೆ ಬರ್ತೈತೆ, ಸೊಂಟ ನೋವ್ತೈತೆ. ಸುಮ್ಮನೆ ಹೂವ ಬೇಡ ಅಂದ್ರು ಮೂದೇವಿ ಇಸ್ಕೊಂಡ್ಲಲ್ಲೇ. ಇದೇನೇ ಎಮ್ಮೆ ಮೊಸರೆ ಕುಡ್ದಂಗೆ ಕುಡಿತ್ಯಾ?
ಹಾ, ಇದು ಎಮ್ಮೆ ಮೊಸರೆಲ್ಲ ಕಣ ಮಟ್ಟಿ.
ಏ, ಎಮ್ಮೆ ಮೊಸರೆ ಕುಡ್ದಂಗೆ ಕುಡಿತಿರೋದು, ನೀನ್ ಟೀ ಕುಡ್ದಂಗೆ ಕುಡಿತಿಲ್ಲ ಬಿಡು.
ಅಯ್ಯಯ್ಯಪ್ಪ, ಎಮ್ಮೆ ಮೊಸರೆಲ್ಲ ಟೀ ಇದು ಥೂ. ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ನಾನು ಹೂವು ಇಸ್ಕೊಬರೋಕ್ಕೂ ಸಹ ಹೋಗಿ ಬಂದೆ. ಈಗ ಟೈಮ್ ಒಂಬತ್ತು ಮುಕ್ಕಾಲು. ಹೂವು ಕಟ್ತಾ ಇದ್ದೀವಿ ನೋಡಿ.
ಹೂವ ಇಸ್ಕೊಂಬರ್ಕೋತಿದ್ಯಾ?
ಹೂವಿನ ದುಡ್ಡು ಇಸ್ಕೊಬರಕ್ಕೆ ಹೋಗಿದ್ದೆ. ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ವರದಕಥ ಕಿಚ್ಚನ ಜೊತೆ ಇದನ್ನು ಹೂವಿನ ದುಡ್ಡು ಇಸ್ಕೊ ಬಂದೆ. ಒಂದು ತಿಂಗ್ಳಿಗೆ ಕಮ್ಮಿ ಆಗೋಯ್ತು ಹೂವಿನ ದುಡ್ಡು ಈ ಸಲ ಹೂವು ಕಮ್ಮಿ ಕೊಟ್ಟು. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.